ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನೆಲಮಂಗ್ಲದಲ್ಲಿರೋ ಅಂತಾರಾಷ್ಟ್ರೀಯ ರೋಬೋಟಿಕ್ ಬರ್ಡ್ಸ್ ವರ್ಲ್ಡ್ ಅನ್ನೋ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಸಂಡೇ ಅಲ್ವಾ ಇವತ್ತು, ಮಕ್ಕಳಿಗೆಲ್ಲ ರಜಾ ಇತ್ತು. ಮತ್ತು ಸ್ಕೂಲಲ್ಲಿ ಪಾಸ್ ಕೊಟ್ಟಿದ್ದರು ಸ್ಟೂಡೆಂಟ್ಸಿಗೆ, ಎಕ್ಸಿಬಿಷನ್ ಎಂಟ್ರಿ ಫೀಸು ಫ್ರೀ ಇತ್ತು. ಅದಕ್ಕೋಸ್ಕರ ಹೋಗೋಣ ಅಂತ ಹೋಗಿದ್ದು. ಎಕ್ಸಿಬಿಷನ್ ಸ್ಟಾರ್ಟಿಂಗಲ್ಲೇ ಒಂದು ಇದು ರೋಬೋಟಿಕ್ ಚಿಂಪಾಂಜಿ ಇತ್ತು. ಅದು ಅದಕ್ಕೇನು ಟಚ್ ಆಗ್ತಿರಲಿಲ್ಲ, ಸುಮ್ಮನೆ ಆ ಥರ ಮೂವ್ ಮಾಡ್ತಾಯಿತ್ತು. ಅಲ್ಲಿ ಫೋಟೋಸು ವೀಡಿಯೋಸು ಸ್ವಲ್ಪ ತಕ್ಕೊಂಡು ಆಮೇಲೆ ಮತ್ತೆ ಟಿಕೆಟ್ ತೊಗೊಂಡು ಒಳಗಡೆ ಹೋಗಿದ್ದು. ಇಲ್ಲಿ ಸ್ವಲ್ಪ ಹೊತ್ತು ಅಂದರೆ ಫೋಟೋಸು ಬೆಳಕಲ್ಲಿ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಹೊತ್ತು ಅಲ್ಲೇ ತಕ್ಕೊಂಡು ಆಮೇಲೆ ಒಳಗಡೆ ಹೋಗಿದ್ದು. ಎಂಟ್ರಿ ಆಗಿದ ತಕ್ಷಣ ಈ ಥರ ಎಲ್ಲ ಅಂದರೆ ಬ್ಯಾನರ್ ಥರ ಎಲ್ಲ ಬರುತ್ತಲ್ಲ, ಆ ಥರದ್ದು ಟಾರ್ಪಲ್ ಥರದ್ರಲ್ಲಿ ಈ ಥರ ಮಾಡಿದರು, ಡೆಕೋರೇಷನ್ ಥರದ್ದು ಎಂಟ್ರಿ. ಮತ್ತು ನಮ್ಗೆ ಸ್ಟಾರ್ಟಿಂಗು ಸಿಕ್ಕಿದ್ದು ಆನೆಗಳು, ಅಂದರೆ ಆನೆ ಮೇಲೆ ಸವಾರಿ ಮಾಡ್ತಾ ಇರೋ ಥರ ಮೂರು ಆನೆಗಳಿತ್ತು ಅಲ್ಲಿ. ಮತ್ತೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಂಡು ಆನೆ ಎಲ್ಲ ಮೂವ್ ಮಾಡ್ತಾ ಇತ್ತಲ್ವ ಆ್ಯಕ್ಷನ್ ಥರ, ಅದನ್ನೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಒಂದು ಸ್ವಲ್ಪ ಅಲ್ಲೂ ಫೋಟೋ ತಕ್ಕೊಂಡು ಆಮೇಲೆ ಅಲ್ಲಿಂದ ಮುಂದೆ ಹೋಗಿದ್ದು. ಪಕ್ಷಿಗಳೆಲ್ಲ ಮುಂದೆ ಇತ್ತು, ಇಲ್ಲಿ ಬರೀ ಆನೆಗಳಷ್ಟೇ. ಈ ಮೂರು ಆನೆಗಳು ಫಸ್ಟ್ ಸಿಗುತ್ತೆ, ಅದಾದಮೇಲೆ ಮತ್ತೆ ಪಕ್ಷಿಗಳು ಸಿಗೋದು. ಇಲ್ಲಿ ನಿಂತ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಹೋಗಿದ್ದಾಯಿತು ಒಳಗಡೆ. ಚೆನ್ನಾಗಿತ್ತು. ಫೋಟೋ ತಕ್ಕೊಂಡು ಎಲ್ಲ ಹೋಗಿದ್ವಲ್ಲ ಮಕ್ಕಳು ಎಲ್ಲ ಫೋಟೋ ತಕ್ಕೊಂಡು. ಆಮೇಲೆ ಈ ಕಡೆಯಿಂದ ಪಕ್ಷಿಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಪಕ್ಷಿಗಳು ಎರಡು ರೋ ಇತ್ತು ಈ ಕಡೆ ಮತ್ತು ಅದರ ಆಪೋಸಿಟ್ ಇತ್ತು. ಸ್ಟಾರ್ಟಿಂಗಲ್ಲೇ ಪೆಂಗ್ವಿನ್ನು ಮತ್ತು ಪ್ಯಾರೆಟು ಆ ಥರದ್ದೆಲ್ಲ ಇತ್ತು. ಈ ಕಡೆ ಪಿಕಾಕ್ ಆ ಥರ ಕೆಲವೊಂದೊಂದು ನೋಡಿದ ತಕ್ಷಣ ನ್ಯಾಚುರಲ್ ಪಕ್ಷಿಗಳೇ ಇದ್ದಾವೇನೋ ಆ ಥರ ಅನಿಸ್ತಿತ್ತು. ಪ್ಯಾರೆಟು ಮತ್ತು ಪಿಕಾಕ್ ಮಾತ್ರ ಸೇಮ್ ಅದೇ ಥರ ಕಾಣಿಸ್ತಾ ಇತ್ತು, ರಿಯಲ್ ಏನೋ ಇದು ಅನ್ನೋ ಥರ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಪಕ್ಷಿಗಳೆಲ್ಲ. ಇದು ರೋಬೋಟಿಕ್ ಪಕ್ಷಿ ಅಂತ ಅನ್ನಿಸ್ತಾನೆ ಇರಲಿಲ್ಲ, ನಿಜವಾದ ಪಕ್ಷಿಗಳೇ ಇಲ್ಲಿ ಇದ್ದಾವೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ಪಕ್ಷಿಗಳದ್ದು ಎಲ್ಲನ. ಮತ್ತು ಅಲ್ಲಿ ರೆಡಿ ಮಾಡಿರೋದು ಎಲ್ಲ ಒಂಥರ ಜಂಗಲ್ ಥೀಮೇ ರೆಡಿ ಮಾಡಿದರು, ಸಖತ್ತಾಗಿ ರೆಡಿ ಮಾಡಿದರು. ಈ ಮರಕುಟಿಕ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ, ಈ ಕೊಕ್ಕರೆಗಳಾದರೆ ನಿಜ ನೋಡಿದ ತಕ್ಷಣ ರಿಯಲ್ ಪಕ್ಷಿಗಳೇ ಇವು ಇಲ್ಲೇ ಇದ್ದಾವೇನೋ ಅನ್ನೋ ಥರ ಇತ್ತು. ಹೊಸ ಹೊಸ ಪಕ್ಷಿಗಳ ಥರದ್ದೆಲ್ಲ ಇತ್ತು ಅದರಲ್ಲಿ. ಇದು ಯಾವುದೋ ಹೊಸ ಪಕ್ಷಿ ಎಲಿಫೆಂಟ್ ಬರ್ಡ್ ಅಂತ ಇತ್ತು ಒಂದು. ಅಂದರೆ ಅದು ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು ಪಕ್ಷಿ. ಕಾಲು ಎಲ್ಲ ಎಲಿಫೆಂಟ್ ಥರ ಮಾಡಿದರು. ಇದು ಎಲಿಫೆಂಟ್ ಪಕ್ಷಿ ಅಂತಲೇ ಅಲ್ಲಿ ಹಾಕಿದ್ದಿದ್ದು, ಎಲಿಫೆಂಟ್ ಬರ್ಡ್ ಅಂತ. ಅಲ್ಲಿಂದ ಮತ್ತೆ ಈ ಪಕ್ಷಿಗಳನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗ್ತಾಯಿದ್ವಿ. ಇನ್ನು ಮುಂದೆ ಮುಂದೆ ತುಂಬ ತುಂಬ ಪಕ್ಷಿಗಳಿತ್ತು. ಎಲ್ಲ ನೋಡಿಕೊಂಡು ಅದು ಎಲ್ಲನೂ ಇದೇ ಥರನೇ ಚೆನ್ನಾಗಿತ್ತು. ಎಲ್ಲ ಪಕ್ಷಿಗಳೂ ಚೆನ್ನಾಗಿ ಇದು ಮಾಡಿದರು. ಮತ್ತು ಮೇಲ್ಗಡೆ ಮಾತ್ರ ಡೆಕೋರೇಷನ್ ಸೂಪರಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಈ ಲೈಟಿಂಗ್ಸಿಗೂ ಮತ್ತು ಆ ಪಕ್ಷಿ ಹತ್ರ ಹಾಕಿದ ಕಲರ್ ಕಲರ್ ಲೈಟಿಂಗ್ಸಿಗೂ ಸೂಪರಾಗಿ ಕಾಣಿಸ್ತಾ ಇತ್ತು ಮೇಲೆ. ಅದಕ್ಕೆ ಅದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಆ ವಿಡಿಯೋ ಮಾಡಿಕೊಂಡು ಮತ್ತೆ ಇಲ್ಲಿ ಮುಂದೆ ಹೋಗ್ತಾ ಇದ್ದಿದ್ದು. ಹೊಸ ಹೊಸ ಥರ ಪಕ್ಷಿಗಳೆಲ್ಲ ಅಲ್ಲಿ ಇಟ್ಟಿದ್ದರು. ನಾನು ಆ ಥರದ್ದು ಎಂದೂ ನೋಡಿರಲಿಲ್ಲ. ಆ ಥರದ್ದು ಇತ್ತು ಪಕ್ಷಿಗಳದ್ದು ಅಂದರೆ ಇದ್ದಿದ್ದು. ಮತ್ತು ಮುಂದೆ ಮುಂದೆ ಆ ಕಡೆ ಇನ್ನೂ ಹೋಗ್ತಾ ಹೋಗ್ತಾ ಒಂದು ಮಾತ್ರ ರಾಕ್ಷಸ ಮತ್ತು ಅದು ಅವರಿಗೆ ಪಕ್ಕದಲ್ಲಿರ್ತಾರಲ್ವ ಸೈನಿಕರ ಥರ, ಆ ಥರದ್ದು ಒಂದಿತ್ತು. ಇನ್ನೆಲ್ಲ ಪ್ರಾಣಿ ಪಕ್ಷಿ ಅಷ್ಟೇ ಇದ್ದಿದ್ದು, ಇನ್ಯಾವುದು ಬೇರೆ ಏನೂ ಇರಲಿಲ್ಲ. ಇಲ್ಲಿ ಒಂದು ಮಾತ್ರ ರಾಕ್ಷಸನ ಥರದ್ದು ಇತ್ತು ಅಷ್ಟೇ. ಅಂದರೆ ಈಗ ಕಾಡಿನಲ್ಲಿ ರಾಕ್ಷಸರು ಇರ್ತಾಯಿದ್ರಲ್ಲ ಮುಂಚೆ, ಆ ಥರದ್ದೊಂದು ಮಾಡಿದ್ದಾರೆ ಅಷ್ಟೇ. ಆಮೇಲೆ ಈ ಜಿಂಕೆಗಳು, ಈ ಜಿಂಕೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಂದರೆ ಎಲ್ಲ ಆ ಕಡೆ ಒಂದು 3 ಜಿಂಕೆಗಳಿತ್ತು. ಅದರಲ್ಲಿ ಈ ಕೊಂಬಿರೋ ಜಿಂಕೆ ಮಾತ್ರ ಸೂಪರಾಗಿತ್ತು. ಆ ಜಿಂಕೆಯಿಂದ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಇದೇ ಥರ ಅಂದರೆ ಫೋಟೋ ತಗೊಳ್ಳೋದಕ್ಕೆ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಫೋಟೋ ತಗೊಳ್ಳೋದಕ್ಕೆ ಡಿಸೈನ್ ಥರದ್ದು. ಇದೂ ಬ್ಯಾನರ್ ಬರುತ್ತಲ್ಲ, ಆ ಥರದ್ರಲ್ಲೇ ಡೆಕೋರೇಷನ್ ಮಾಡಿರೋದು. ಅದರಿಂದ ಮತ್ತೆ ಎಲ್ಲ ಅಲ್ಲಿ ಫೋಟೋ ತಕ್ಕೋತಾ ಇದ್ದರು, ವೀಡಿಯೋ ಮಾಡ್ಕೊಳ್ತಾ ಇದ್ದರು. ಇದರಿಂದ ಮುಂದೆ ಹೋದರೆ ಶಾಪಿಂಗ್ದು ಸಿಗುತ್ತೆ ಫಸ್ಟು. ಇದರಿಂದ ನಾವು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಕೆಲವೊಂದು ತಕ್ಕೊಂಡು ಒಂದೊಂದು ಹತ್ರ ತಕ್ಕೊಂಡ್ವಿ, ಇಲ್ಲ ಇನ್ನೊಂದೊಂದು ಹತ್ರ ತಕ್ಕೊಂಡಿಲ್ಲ, ಎಲ್ಲ ಹತ್ರನೂ ಫೋಟೋಸ್ ತಕ್ಕೊಂಡಿಲ್ಲ. ಅಲ್ಲಿಂದ ಮತ್ತೆ ಮುಂದೆ ಹೋದ್ವಿ. ಮುಂದೆ ಹೋದರೆ ಶಾಪಿಂಗ್ದೆಲ್ಲ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಶಾಪಿಂಗು. ಈ ಪಿಂಗಾಣಿದೇನಾದರೂ ತಗೊಳ್ಳೋಣ ಅಂತ ಇದ್ರೊಳಗಡೆ ಹೋದ್ವಿ. ಆದರೆ ಅವ್ರು ರೇಟ್ ಕೇಳಿಬಿಟ್ಟು ಏನೂ ತಗೊಳ್ಲಿಲ್ಲ. ಯಾಕಂದರೆ ಅದು ಕ್ವಾಲಿಟಿನೇ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಆಗಲೇ ಎಲ್ಲ ಒಂಥರ ಪಿಂಗಾಣಿ ಗ್ಲಾಸ್ಗಳು ಅದೆಲ್ಲ ಆಗಲೇ ಒಡೆದೋಗೋ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ಅಲ್ಲೂ ಏನೂ ತಗೊಳ್ಲಿಲ್ಲ. ಮತ್ತು ಅಲ್ಲಿಂದ ಮುಂದೆ ಬಂದರೆ ಈ ಡ್ರೆಸ್ಸು ಆ ಥರದ್ದಿತ್ತು. ಜಾಸ್ತಿ ಏನು ಅಂಗಡಿಗಳಿರಲಿಲ್ಲ, ಎಲ್ಲ ಎತ್ತಿಟ್ಟಿದ್ರು ಅನಿಸುತ್ತೆ ಆಗಲೇ. ಇಷ್ಟೇ ಇದ್ದಿದ್ದು. ಇದು ವುಡ್ಡಿಂದ ಮಾಡಿರೋದು ಎಲ್ಲ ಪ್ರಾಡಕ್ಟ್ಸ್ ಇತ್ತು. ಕೆಲವೊಂದೊಂದು ಮನೆಗೆ ಡೆಕೋರೇಷನ್ ಐಟಮ್ಸು ಮತ್ತು ಮನೆಗೆ ಯೂಸ್ ಮಾಡ್ತಾರಲ್ಲ ಕಿಚನ್ ಐಟಮ್ಸೂ ಕೆಲವೊಂದೊಂದಿತ್ತು. ಆದರೆ ಇಲ್ಲಿ ರೇಟ್ ನೋಡಿಬಿಟ್ಟು ಯಾರೂ ಜಾಸ್ತಿ ತಗೊಳ್ತಾ ಇರಲಿಲ್ಲ, ರೇಟ್ ತುಂಬಾ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ಹಂಗೆ ಮುಂದೆ ಬಂದ್ಬಿಟ್ಟು ಇಲ್ಲಿ ಆಟ ಆಡೋದಿರುತ್ತಲ್ಲ ಚಿಕ್ಕ ಮಕ್ಳಿಗೆ ಮತ್ತು ಎಲ್ಲ ದೊಡ್ಡವರು ಆಟ ಆಡೋದು, ಅಲ್ಲಿಗೆ ಬಂದ್ವಿ. ಇವಾಗ ಫಸ್ಟು ಎಲ್ಲರೂ ಇದನ್ನ ಆಡ್ತೀವಿ ಬ್ರೇಕ್ ಡ್ಯಾನ್ಸಿಂದು ಅಂತ ಹೇಳ್ತಾಯಿದ್ರು. ಆದರೆ ಫಸ್ಟ್ ಒಂದು ಸರಿ ನೋಡಿರಿ, ನೀವು ಆಡ್ತೀರೋ ಇಲ್ವೋ ಮತ್ತು ತಲೆ ಸುತ್ತು ಬರುತ್ತೆ ಅಂತೇಳ್ಬಿಟ್ಟು ಫಸ್ಟ್ ಒಂದು ನಾವು ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡಿದರು, ಅದನ್ನು ತೋರಿಸಿದ್ವಿ.
ಅದಕ್ಕೆ ಅದು ನೋಡಿಬಿಟ್ಟು ಸ್ಪೀಡಾಗಿ ತಿರ್ಗ್ಸೋದು ಎಲ್ಲ ನೋಡಿಬಿಟ್ಟು ಮಕ್ಕಳು ಯಾರು ನಾವು ಇದನ್ನು ಆಡಲ್ಲ, ಬೇರೆ ಏನಾದರೂ ಟ್ರೈನ್ದೇ ಆ ಥರದ್ದು ಆಡ್ತೀವಿ ಅಂತ ಹೇಳ್ಬಿಟ್ಟು ಆಡ್ತಾಯಿದ್ರು. ಇದು ಬೇಡ ಅಂತ ಸುಮ್ಮನೆ ಆಗಿಬಿಟ್ರು. ಮತ್ತೆ ಅಂದರೆ ಅದು ಸ್ಪೀಡಾಗಿ ತಿರುಗಿಸೋದಕ್ಕೆ ತಲೆ ಸುತ್ತು ಬರುತ್ತೆ, ಆಗೋದಿಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಆದರು. ಆಡೋದಕ್ಕೇನು ತುಂಬ ಫೋರ್ಸ್ ಮಾಡಲಿಲ್ಲ, ನಮ್ಗೆ ಇದು ಆಡ್ತೀವಿ ನಾವು ಅಂತೇನು. ಬೇರೆ ಬೇರೆ ಇದ್ವಲ್ಲ, ಅದನ್ನ ನೋಡಿಕೊಂಡು ಯಾವ್ದು ಆಡೋದು ಅಂತ ಅವರೇ ನೋಡ್ಕೋತಾ ಇದ್ದರು. ಮತ್ತು ಲಾಸ್ಟಲ್ಲಿ ಒಂದು ಸೆಲೆಕ್ಟ್ ಮಾಡಿ ಎಲ್ಲರೂ ಒಂದೇದಕ್ಕೆ ಹೋದರು. ಫಸ್ಟ್ ಇದೆಲ್ಲ ಆಟ ಆಡೋದು ಇದನ್ನು ನೋಡ್ಕೊಂಬಿಟ್ಟು ಮಕ್ಕಳು ನೋಡ್ತೀವಿ ಅಂತಿದ್ರಲ್ವ, ನೋಡಿಕೊಂಡು ಮತ್ತೆ ಆಮೇಲೆ ಮತ್ತೆ ಮುಂದೆ ಹೋಗಿದ್ದು. ಮುಂದೆ ಇದ್ದಿದ್ದು ಟ್ರೈನು. ಅವರು ಆಡ್ತೀನಿ ಅಂತ ಹೇಳಿದ್ದಿದ್ದು ಡ್ರಾಗನ್ ಟ್ರೈನ್ ಏನೋ ಅಂತ ಇತ್ತು, ಅದನ್ನು ಆಡ್ತೀವಿ ನಾವು ಅಂತ ಹೇಳಿ ಹೋಗಿದ್ದು. ಅದಕ್ಕೂ ಚಿಕ್ಕ ಮಕ್ಳಿಗಾದರೂ ಅಷ್ಟೇ, ದೊಡ್ಡ ಮಕ್ಳಿಗಾದರೂ ಅಷ್ಟೇ, ಇಲ್ಲಿ 80 ರುಪೀಸ್ ಒಂದು ಟಿಕೆಟು. ಆದರೆ ಇದೂ ಜಾಸ್ತಿಯೇ ಆಯಿತು. ಇದು ಆಡ್ತೀವಿ ಅಂತ ಹೋದರು, ಎಲ್ಲರೂ ಒಂದೇ ಹತ್ರ ಕೂತ್ಕೊಂಡು ಹೋದರು ಆಡೋದಕ್ಕೆ. ಸರಿ ಅಂತೇಳ್ಬಿಟ್ಟು ನಾವು ವೀಡಿಯೋ ಮಾಡಿಕೊಂಡು ಫೋಟೋಸ್ ತಕ್ಕೊಂಡು ಅದು ಒಂದು ಇದು ಒಂದೇ ಆಡಿದ್ದು, ಮತ್ತೇನು ಆಡಲಿಲ್ಲ ಅವರು. ಯಾವುದು ಇನ್ನೇನು ಬೇಡ ಅಣ್ಣ ಇಷ್ಟೇ ಸಾಕು ಅಂತ ಅಂದರು. ಅದಕ್ಕೆ ಅದು ಒಂದು ಆಡಿಸ್ಕೊಂಡು ಮನೆಗೆ ಕರ್ಕೊಂಬಂದಿದ್ದು. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ರು ಒಂದೇ ಆದ್ರೂನು. ಫುಲ್ ಅದು ಕ್ರಾಸಿಂಗಲ್ಲಿ ಮಾತ್ರ ಸ್ವಲ್ಪ ಭಯ ಪಟ್ಕೋತಾಯಿದ್ರು. ಅಂದರೆ ಅದು ಸ್ವಲ್ಪ ಸ್ಪೀಡಾಗಿ ತಿರುಗುತ್ತೆ ಕ್ರಾಸಿಂಗಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಭಯ ಪಟ್ಕೊಂಡ್ರಷ್ಟೇ, ಇನ್ನೆಲ್ಲ ಚೆನ್ನಾಗಿತ್ತು. ಮತ್ತು ಇಲ್ಲಿ ಮಿಕ್ಕಿ ಮೌಸ್, ಮೋಟು ಪತ್ಲು ಅದೆಲ್ಲ ಹಾಕಿದ್ರು. ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇನ್ನೇನು ಎಂಡಿಂಗಲ್ಲಿತ್ತು, ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅವ್ರದ್ದು ಮತ್ತು ನಾವು ಬೇರೆ ಕಡೆ ನೋಡೋಣ ಅಂತ ಬಂದಿದ್ದಾಯಿತು. ಅದು ಅಷ್ಟೇ, ಜಾಸ್ತಿ ಏನು ವೀಡಿಯೋ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ. ಫುಲ್ ಅದೆಷ್ಟು ರೌಂಡ್ ಹಾಕುತ್ತೋ ಅಷ್ಟು ಮಾಡ್ಕೊಂಡಿಲ್ಲ, ಒಂದು ಅರ್ಧ ಮಾಡಿಕೊಂಡೆ ಅಷ್ಟೇ. ಅರ್ಧ ಮಾಡಿಕೊಂಡು ಸುಮ್ಮನೆ ಆದೆ. ಮತ್ತೆ ಏನು ವೀಡಿಯೋ ಮಾಡ್ಕೊಳೋದಕ್ಕೇನು ಹೋಗಲಿಲ್ಲ, ಯಾಕಂದರೆ ಇದೇ ತುಂಬ ವೀಡಿಯೋ ಆಗೋಗ್ಬಿಡುತ್ತೆ ಅಂಥೇಳಿ ಸಾಕು ಅಂತ ಸುಮ್ಮನೆ ಮಾಡಿದೆ. ಮತ್ತು ಇಲ್ಲಿ ಜಾಯಿಂಟ್ ವೀಲು ಇದೇನೇನೋ ಇತ್ತು ಬೇರೆದು. ಜಾಯಿಂಟ್ ವೀಲ್ ಆಡಿರಿ ಅಂತ ಅಂದರೆ ತುಂಬ ಹೈಟೆಲ್ಲ ಹೋಗುತ್ತಲ್ವ, ಅದಕ್ಕೆ ಆಡೋದಿಲ್ಲ ಅಂಥೇಳಿ ಭಯ ಪಟ್ಕೊಂಡ್ರು. ಸರಿ ಆಯಿತು ಅಂಥೇಳಿ ತಿನ್ನೋದಕ್ಕೇನಾದರೂ ತೊಗೊಳ್ಳೋಣ ಅಂತ ಬಂದ್ವಿ. ಈ ಟ್ವಿಸ್ಟ್ ಪೊಟ್ಯಾಟೊ ಇರುತ್ತಲ್ವ, ಅದನ್ನು ಟ್ರೈ ಮಾಡೋಣ ಅಂತೆಲ್ಲ ತೊಗೊಂಡ್ರು. ಆದರೆ ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಬೇಯಿಸಿರಲಿಲ್ಲ ಕರೆಕ್ಟಾಗಿ, ಹಸಿ ಹಸಿನೇ ಇತ್ತು, ಚೆನ್ನಾಗಿರಲಿಲ್ಲ. ಎಲ್ಲರೂ ಜಾಸ್ತಿ ಏನು ತಗೊಂಡಿಲ್ಲ. ಒಂದರಲ್ಲೇ ಇಬ್ಬಿಬ್ಬರು ಮೂವರು ಶೇರ್ ಮಾಡ್ಕೊಂಡ್ವಿ, ಯಾಕಂದರೆ ಅದಷ್ಟು ಚೆನ್ನಾಗಿರಲಿಲ್ಲ. ಟ್ರೈ ಮಾಡೋದಕ್ಕಂತ ತಗೊಂಡಿದ್ದಷ್ಟೇ, ಯಾವ ಥರ ಇರುತ್ತೆ ಏನೋ ಅಂತೇಳ್ಬಿಟ್ಟು. ಅದು ತಿನ್ನೋದು ಕೂಡ ಜಾಸ್ತಿ ರೇಟೇ ಇತ್ತು, ಅದಕ್ಕೆ 60 ರೂಪಾಯಿ. ಆದರೆ ಏನೂ ಬೆಂದೇ ಇರಲಿಲ್ಲ ಅದು. ಚಿಕ್ಕ ಮಕ್ಳಿಗೆ ಏನಾದರೂ ಕೊಟ್ಟಿದ್ದೀವಿ ಅಂತಂದರೆ ಹೊಟ್ಟೆ ನೋವು ಬರುತ್ತೆ ಅಷ್ಟೇ, ಆ ಥರ ಇತ್ತು. ಅಲ್ಲಿ ಏನು ತೊಗೊಳೋದಕ್ಕೂ ಅಷ್ಟೇ, ಬಜ್ಜಿ ಬೋಂಡ ಅದು 50 ರೂಪಾಯಿಗೆ 3 ಅಷ್ಟೇ, ಅಷ್ಟು ಕಾಸ್ಟ್ಲಿ ಇತ್ತು. ಇನ್ನು ಬೇರೆ ಕಡೆ ತೊಗೊಂಡ್ರೇ ಮೇಲು ಅಂತೇಳ್ಬಿಟ್ಟು ನಾವು ಅಲ್ಲೇನು ತಿನ್ನೋದಕ್ಕೂ ಹೋಗಲಿಲ್ಲ. ಅದು ಒಂದೇ ತೊಗೊಂಡಿದ್ದು ತಿನ್ನೋದನ್ನು. ಆಮೇಲೆ ಬಂದು ಈಚೆಗಡೆ ತಿಂದ್ಕೊಂಡು ಹೋಗಿದ್ದು. ಆಮೇಲೆ ಅಲ್ಲಿ ಅಪ್ಪು ಸರ್ದು ಎಲ್ಲ ಪೋಸ್ಟ್ ಹಾಕಿದ್ರು. ಅದು ಒಂದು ಹಾಕಿದ್ದಷ್ಟೇ, ಇನ್ಯಾರ್ದು ಬೇರೆಯವ್ರದ್ದೇನು ಹಾಕಿರಲಿಲ್ಲ. ಅದೊಂದು ಅಪ್ಪು ಸರ್ದು ಎರಡು ಫೋಟೋ ಇತ್ತಲ್ಲ, ಅದೆರಡಷ್ಟೇ. ಮತ್ತು ಈಚೆನೂ ಬರ್ತಾ ಈ ಥರ ಎಲ್ಲ ಪಕ್ಷಿದೇ ಹಾಕಿದ್ರು, ಇದು ಬ್ಯಾನರ್ ಟೈಪಲ್ಲಿ. ಆದ್ದರಿಂದ ಈಚೆ ಬಂದಮೇಲೆ ಮತ್ತೆ ಇನ್ನು ಸ್ವಲ್ಪ ಕತ್ಲಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇಲ್ಲಿ ವೀಡಿಯೋನು ಮಾಡಿಕೊಂಡು, ಕತ್ಲಲ್ಲಿ ಚೆನ್ನಾಗಿ ಕಾಣಿಸ್ತಾಯಿತ್ತು, ಯಾಕಂದರೆ ಲೈಟ್ ಹಾಕಿದ್ರಲ್ವ ಅವರು, ಅದಕ್ಕೋಸ್ಕರ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮತ್ತು ವೀಡಿಯೋ ಒಂದು ಸ್ವಲ್ಪ ಫೋಟೋಸ್ ತಗೊಂಡು ಮನೆಗೆ ಹೋಗ್ತಾ ಇದ್ವಿ. ಸಂಜೆ 8 ಗಂಟೆ ಆಗಿತ್ತು ಆಗಲೇ. ವೆಹಿಕಲ್ಸ್ ಎಲ್ಲ ತುಂಬ ಇತ್ತು, ಯಾಕಂದರೆ 3 ದಿನ ರಜೆ ಇತ್ತಲ್ವ, ಗೌರಿ ಗಣೇಶ ಹಬ್ಬ ಮತ್ತು ಸಂಡೇ ಇರೋದ್ರಿಂದ ಎಲ್ಲ ಸಂಡೇ ಸಂಜೆ ಬೆಂಗಳೂರಿಗೆ ವಾಪಸ್ ಬರ್ತಾ ಇರೋರು. ಕುಣಿಗಲ್ ಬೈಪಾಸಿಂದ 1 ಕಿಲೋಮೀಟರ್ ಹಿಂದೆವರೆಗೂ ಫುಲ್ಲು ಟ್ರಾಫಿಕ್ ಇತ್ತು. ಎಷ್ಟು ಜನ ಇತ್ತು ಅಂದರೆ ಬರೀ ಕಾರು, ಬಸ್ಸಿಲ್ಲ, ಬೇರೆ ಏನೂ ಇಲ್ಲ, ಬರೀ ಕಾರ್ಗಳೇ ಜಾಸ್ತಿ ಇತ್ತು. Hello, good morning. Night ಬಂದು ವಿಡಿಯೋ ಎಂಡ್ ಮಾಡೋದಕ್ಕಾಗಿಲ್ಲ, ಹಾಗೆ ಮಲ್ಕೊಂಬಿಟ್ವಿ. ಯಾಕಂದರೆ ಅಲ್ಲಿಂದ ಬಂದಮೇಲೆ ಮತ್ತೆ ದೇವಸ್ಥಾನ ಹತ್ರ ಹೋಗಿದ್ವಿ. ಇಲ್ಲಿ ಗಣೇಶ ಇಟ್ಟಿದ್ರಲ್ವ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಲೇಟಾಗಿ ಹೋಗ್ಬಿಟ್ಟಿತ್ತು ಫುಲ್ಲು. ಅಲ್ಲೆಲ್ಲ ಆಟ ಆಡ್ಬಿಟ್ಟು ಸುಸ್ತಾಗಿತ್ತು ಅಂಥೇಳಿ ಮಲ್ಕೊಂಡ್ವಿ. ಬಂದಿದ್ದ ತಕ್ಷಣ ಜಾಸ್ತಿ ವಿಡಿಯೋ ಎಂಡ್ ಮಾಡೋದಕ್ಕೂ ಆಗಲಿಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್.